ಏನು?
ಸರ್, ಇಲ್ಲಿ ಸೊಂಟ ನೋವು ಸರ್.
ಸೊಂಟ ನೋವು.
ಇಲ್ಲಿಂದ ಇಲ್ಲಿವರೆಗೂ ಕಾಲು ಫುಲ್ ಎಳ್ತಾ ಬರುತ್ತೆ.
ಪೂರ್ತಿ ಕಾಲು ಎಳ್ತಾ ಬರುತ್ತಲ್ಲ?
ಒಂದು 2 ನಿಮಿಷನೂ ಇದ್ರ ಮೇಲೆ ವೆಯ್ಟ್ ಹಾಕಿ ನಿಲ್ಲಕ್ಕಾಗಲ್ಲ ಸರ್.
ಹಾಂ.
ತುಂಬ ಪೇಯ್ನ್ ಬರುತ್ತೆ.
ಹಾಂ.
ಅದೇ ಕಾಲೆಲ್ಲ ಫುಲ್ಲು ಸ್ವಾಧೀನನೇ ಇಲ್ಲ ಅನ್ನೋ ಆ ಥರ ಆಗುತ್ತೆ ಸರ್.
ಸ್ವಾಧೀನನೇ ಇಲ್ಲ, ಜೋಮ್ ಬಂದ್ಬಿಡುತ್ತೆ, ಸೋಲ್ ಬರುತ್ತೆ.
ಸೋಲ್ ಬರುತ್ತೆ ಸರ್.
ಹೌದಲ್ಲ? ಎಷ್ಟು ವರ್ಷದಿಂದ ಇದೆ ಪ್ರಾಬ್ಲಮ್ಮು?
ಒಂದು 7-8 ತಿಂಗಳು ಆಯಿತು ಸರ್.
ಓಕೆ, ಭಾಳ ಇರುತ್ತೆ.
ತುಂಬ ಇರುತ್ತೆ ಸರ್.
ಪೇಯ್ನ್ ಕಿಲ್ಲರ್ ತಗೊಂಡಾಗ ಕಮ್ಮಿ ಆಗುತ್ತೆ, ಮತ್ತೆ ಬರುತ್ತೆ.
ಈಗ ಆ ಥರದ್ದೇನು ತಗೊಂಡಿಲ್ಲ ಸರ್ ನಾನು, ನೋವಿಲ್ಲ.
ಓಕೆ ಓಕೆ, ನೋಡೋಣ.
ಪೇಯ್ನ್
ಈಗ ನಾನು ಈಗ ಸೊಂಟ ನೋವು ಇದೆಯಲ್ಲ, ಈಗ ಟ್ರೀಟ್ಮೆಂಟ್ ಆದಮೇಲೆ ಇರುತ್ತೋ ಇಲ್ಲ ನಂಗೆ ಹೇಳಬೇಕು.
ಹಾಂ, ಇದೆ ಸರ್. ಹಾಂ, ಸೊಂಟ ನೋವಿನ ಇದು ಫುಲ್ ಕಾಲು ನೋವು ತುಂಬ ಇದೆ ಸರ್.
ಅಚ್ಚಾ, ಟೀಕೆ.
ಹಾಂ.
ಹಾಂ, ನಾನೀಗ ಯಾವುದನ್ನು ಮೆಡಿಸಿನ್ ಉಪಯೋಗಿಸಲ್ಲ ನಿಮಗೆ.
ಇಲ್ಲ ಸರ್.
ನಾನು ಯಾವುದೂ ಹಚ್ಚಲ್ಲ, ಆಯಿಂಟ್ಮೆಂಟು ಹಚ್ಚಲ್ಲ, ಮಾತ್ರೆನೂ ನುಂಗ್ಸಲ್ಲ, ಇಂಜೆಕ್ಷನ್ನು ಮಾಡಲ್ಲ, ಏನೂ ಮಾಡಲ್ಲ.
ಹೌದು.
ನಿಮಗೆ ಹಿಂಸೆನೂ ಆಗಲ್ಲ.
ಆಯಿತು ಸರ್.
ಟ್ರೀಟ್ಮೆಂಟ್ ಆದಮೇಲೆ ನೋವು ಇರುತ್ತೆ ಇಲ್ಲ ನಂಗೆ ಹೇಳಬೇಕು. ಅರ್ಥ ಆಯಿತು?
ಹೇಳ್ತೇನೆ ಸರ್.
ಇದು ನೀವೇ ಕವರ್ ಮಾಡಿರಿ. ಈಗ ಇದು ಬೆರಳಿಂದ ತೋರಿಸಮ್ಮ, ಇಲ್ಲಿ ಬರ್ರಿ ಸರ್. ಇದು ಲೈನ್ ನೋಡ್ರಿ, ಅಲ್ಲಿ ಮ್ಯಾಚ್ ಆಗ್ತಾ ಇದೆ, ಇಲ್ಲಿ ಮ್ಯಾಚ್ ಆಗ್ತಾ ಇಲ್ಲ. ಹೌದಾ? ಪೆನ್ನಲ್ಲಿ ಮಾರ್ಕ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇದು ಮೇಲೆ ಕೆಳಗೆ ಇದೆ.
ಹ್ಞೂ
ಹಿಂಗಿದ್ದಾಗ ಬಾಡಿ ಇಂಬ್ಯಾಲೆನ್ಸ್ ಇದೆ, ಸ್ಪೈನಲ್ ಅಲೈನ್ಮೆಂಟ್ ಇಲ್ಲ.
ಹ್ಞೂ
ಟ್ರೀಟ್ಮೆಂಟ್ ಆದಮೇಲೆ ಇದು ಸರಿ ಹೋಗಬೇಕು. ಇದು ಸರಿ ಹೋಯಿತು ಅಂದರೆ ಅದು ನೋವು ಕಮ್ಮಿ ಆಗ್ತದೆ. ಅರ್ಥ ಆಯಿತು? ಇದಕ್ಕೆ ನಾವು ಮರ್ಮ ಚಿಕಿತ್ಸೆ ಅಂತ ಹೇಳ್ತೇವೆ.
ಆಯಿತು ಸರ್. ಆಯಿತು ಸರ್.
ಹಿಂದಿನ ಕಾಲದಲ್ಲಿ ಯುದ್ಧ ಭೂಮಿಯಲ್ಲಿ, ವಾರ್ ಫೀಲ್ಡಲ್ಲಿ ಸೈನಿಕರಿಗೆ ಮಾಡ್ತಾ ಇದ್ರು ಈ ಟ್ರೀಟ್ಮೆಂಟ್.
ಹ್ಞೂ ಹ್ಞೂ ಹ್ಞೂ
ಕುದುರೆ ಆನೆಯಿಂದ ಬಿದ್ದಾಗ, ಮೂಳೆ ಮುರಿದಾಗ ಈ ಟ್ರೀಟ್ಮೆಂಟನ್ನು ಮಾಡ್ತಾ ಇದ್ರು.
ಹ್ಞೂ
ಇದು ವಾಡಿಕೆ. ಕವರ್ ಆಗ್ತಿದೆಯಲ್ಲ?
ಡೋರ್ ಹಾಕ್ಲಾ?
ಅಲ್ಲ, ಕವರ್ ಆಗ್ತಿದೆಯಲ್ಲ? ಕವರ್ ಆಗ್ತಿದೆಯಲ್ಲ?
ಹಾಂ, ಕವರ್ ಆಗ್ತದೆ ಸರ್.
ಇಲ್ಲಿ ನೋಡಮ್ಮ, ಕಾಲಿನ ತೋರಿಸ್ತೀನಿ. ಬಿಡ್ರಿ, ಸುಮ್ ಲೂಸ್ ಬಿಡ್ರಿ, ಲೂಸ್ ಬಿಡ್ರಿ.
ಲೂಸ್ ಬಿಡು.
ಇಲ್ಲಿ ಇಲ್ಲಿ ಬರ್ರಿ ಸರ್.
ಸರ್.
ये टेबल तो लेवल है ना, ये देखो.
हाँ हाँ, अप डाउन है।
ಕತ್ತೆತ್ ನೋಡಮ್ಮ.
ಹಾಂ ಸರ್.
ಇದು ಎತ್ತರ ಇದೆ, ಇದು ಸಣ್ಣ ಇದೆ, ಕಾಣ್ತಾ ಇದೆಯಾ?
ಹಾಂ, ಕಾಣಿಸ್ತಿದೆ ಸರ್.
इससे क्या पता चलता है कि उसका बॉडी का वजन एक ही पाँव के ऊपर पड़ रहा है.
ज़्यादा हम्म।
इस चाहे तो ये कार मर्सिडीज बेंज हो, लेकिन अलाइनमेंट ठीक नहीं है.
हम्म। हाँ, सही है।
हाँ, अलाइनमेंट ठीक नहीं हो तो वो कोई भी कार हो, वो घिसेगा टायर, ठीक है ना?
कैसे करेक्ट।
ಇದು ಟ್ರೀಟ್ಮೆಂಟ್ ಆದ್ಮೇಲೆ ಸರಿ ಹೋಗ್ತದಮ್ಮ.
ಹಾಂ.
ಇದು ಸರಿ ಹೋತು ಅಂದ್ರೆ ಅದು ಸರಿ ಹೋಗುತ್ತೆ. ಅರ್ಥ ಆಯ್ತು?
ಸರಿ ಸರ್, ಆಯಿತು ಸರ್.
ಹಾ, ಆಮೇಲೆ ಇಲ್ಲೊಂದು ಪಾಯಿಂಟ್ ಇದೆ, ನಾನು ಟಚ್ ಮಾಡ್ತೀನಿ, ನಿಮಗೆ ಭಾಳ ನೋವಾಗುತ್ತೆ. ಮುಟ್ತೀನಿ ಅಷ್ಟೇ ನೋಡ್ರಿ. ಹಾ, ಇದು ನೋವಿದೆಯಾ?
ಇಲ್ಲ.
ಇಲ್ಲ, ಹೌದಾ?
ಹ್ಞೂ.
ಇದು ನೋವಿದೆಯಾ?
ಇಲ್ಲ.
ಇಲ್ಲ, ಹೌದಾ?
ಹ್ಞೂ.
ಈಗ ಇದು ನೋವಿರುತ್ತೆ ನೋಡ್ರಿ.
ಈ ಕಡೆದು ನೋವಿದೆ ಸರ್.
ನೋಡ್ರಿ, ಫೇಸ್ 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 ಕವರ್ ಮಾಡಿ, ಫೇಸ್ ಕವರ್ ಮಾಡಿ. ಇದೆಯಾ ನೋವು?
ಹಾಂ, ಇದೆ.
ಕರೆಂಟ್ ಹೊಡೆದಂಗೆ ಆಗುತ್ತಲ್ಲ?
ಹಾಂ.
ಇದು ನೋವಿದೆ ಅಂತ ಗೊತ್ತಿತ್ತ ನಿಮಗೆ?
ಇಲ್ಲ ಸರ್.
ಗೊತ್ತೇ ಇಲ್ಲ ಅವರಿಗೆ. ಇದು ನೋವಿದೆ, ಸ್ವಲ್ಪ ಇದೆ, ಇದು ಜಾಸ್ತಿ ಇದೆ, ಹೌದಾ?
ಇದು ಸ್ವಲ್ಪ ಇದೆ ಸರ್, ಜಾಸ್ತಿ. ಅಪ್ಪ, ಹ್ಞೂ.
ಹ್ಞೂ.
ಇದಕ್ಕಿಂತ ಜಾಸ್ತಿ ಇದಿರುತ್ತೆ ನೋಡ್ರಿ.
ಅಷ್ಟೊಂದಿಲ್ಲ ಸರ್ ಇದು.
ಇದು ಜಾಸ್ತಿ ಇದೆ, ಕರೆಕ್ಟಾ?
ಹಾಂ, ಅದು ಇದು ತುಂಬ ಇದೆ. ಹಾಂ, ತುಂಬ ಇದೆ.
ಓಕೆ. ಇದು ಏನು ಅಷ್ಟ ಇಲ್ಲ, ಇದು ಏನು ಅಷ್ಟ ಇಲ್ಲ, ಹೌದಾ?
ಇಲ್ಲ, ಅದಿಲ್ಲ. ಇಲ್ಲ, ಇಲ್ಲ. ಹಾಂ.
ಈ ಬೆರಳಲ್ಲಿ ಸಿಕ್ಕಾಪಟ್ಟೆ ನೋವಿದೆ, ಇದು ಜಮೀನು, ಇದರಲ್ಲಿ ಜಾಸ್ತಿ ಇದೆ, ಕರೆಕ್ಟಾ?
ಹೌದು ಸರ್, ಅದೇ. ಹಾಂ, ಅದೇ ಅದೇ. ಹಾಂ.
ಟ್ರೀಟ್ಮೆಂಟ್ ಆದಮೇಲೆ ಇದಿರಬಾರ್ದು.
ಹೌದು.
ಇದು ಸರಿ ಹೋತು ಅಂದರೆ ನಿಮ್ದು ಅಲ್ಲಿ ಸರಿ ಹೋತು ಅಂತ ಅರ್ಥ. ಅರ್ಥ ಆಯ್ತಾ?
ಆಯ್ತು ಸರ್.
ಹ್ಞೂ, ಸರಿ ಸರ್.
ಮೈ ಲೂಸ್ ಬಿಡಮ್ಮ,
ಲೂಸ್ ಅಂತ ಬಿಡು.
ಮೈ ಲೂಸ್ ಬಿಡ್ರಿ, ಆರಾಮಾಗಿರ್ರಿ, ಆರಾಮಾಗಿ ಆರಾಮ.
ಕೈ ನೀಡು ಕೆಳಗಡೆ.
ನಿಮಗೆ ಏನೇ ಹಿಂಸೆ ಆದರೂ ನಂಗೆ ಹೇಳಮ್ಮ, ನಿಮಗೇನು ತೊಂದರೆ ಮಾಡಲ್ಲ ನಾನು. ರಿಲ್ಯಾಕ್ಸ್ ರಿಲ್ಯಾಕ್ಸ್, ಆರಾಮ.
ಲೂಸ್ ಬಿಡು ಸುಮ್ಮನೆ.
ಮೈ ನೋಡಮ್ಮ, ನಾನು ನಿಮಗೇನು ತೊಂದರೆ ಮಾಡಲ್ಲ.
ಆಯಿತು.
ನೋಡ್ರಿ, ಹಿಡಿತಿದ್ದೀರಿ ಮೈ, ಹಿಡಿಬಾರ್ದು ಹಿಡಿಬಾರ್ದು.
ಲೂಸ್ ಬಿಡು ಶರೀರನ. ಫುಲ್ ಫುಲ್ ಫ್ರೀ ಬಿಡಬೇಕು.
ನೀವು ನೋಡ್ರಿ, ನಾನು ಹಿಂಗಂದು ಹಿಂಗೆ ಅನ್ಬೇಕಾದ್ರೆ ಹಿಡ್ಕಂತೀರಿ ನೀವು, ಸುಮ್ ಬಿಡ್ರಿ.
ಹ್ಞೂ, ಬಿಡು.
ಹಾಂ, ಹಿಂಗೆ ಬಿಡ್ರಿ ಹಿಂಗೆ. ವಯಸ್ಸು ಎಷ್ಟು ಈಗ?
35.
ಲೂಸ್ ಬಿಡು, ಟೈಟ್ ಹಿಡ್ದಿದೆ.
ಈ ಕಾಲು ಮಡ್ಚಮ್ಮ, ಈ ತೊಡೆ ಮೇಲೆ ಹಾಕ್ರಿ. ಹಿಂಗಲ್ಲಮ್ಮ, ಹಿಂಗೆ ಹಂಗೆ ಬಿಡ್ರಿ, ಫ್ರೀ ಬಿಡ್ರಿ, ಫ್ರೀ ಬಿಡ್ರಿ, ಫ್ರೀ ಬಿಡ್ರಿ, ಫ್ರೀ ಬಿಡ್ರಿ, ಬಿಡ್ರಿ. ಟಚ್ ಟಚ್, ಇದು ಮಡಚಿ, ಫ್ರೀ ಬಿಡ್ರಿ, ಫ್ರೀ ಬಿಡ್ರಿ, ಫ್ರೀ ಬಿಡ್ರಿ. ಹಾಂ ಬಿಡ್ರಿ, ಟಚ್. ಸುಮ್ ಸುಮ್ಮನೆ ನೋವಾರ ಬಾಬಾ ಅನ್ಬಾರ್ದು.
ನೋವಾಗುತ್ತೆ ಸರ್.
ಅಲ್ಲ, ಅಷ್ಟು ನೋವು ತಡ್ಕೊಳಕ್ಕಾಗಲ್ಲ, ತಡ್ಕೊಳಕ್ಕಾಗದಷ್ಟು ನೋವಿದ್ರೆ ಹೇಳ್ರಿ ನನಗೆ. ಇದು ನಾನು ಬೆನ್ನಿನ ಕಡೆ ಬರ್ರಿ ನೀವು.
ಹ್ಞೂ.
ಇದು ಸ್ವಲ್ಪ ಬೊಕ್ಕಳ ತನಕ ಮೇಲೆ ಎತ್ತಮ್ಮ, ಇದೇನು ಬೊಕ್ಕಳ ತನಕ ಅಷ್ಟೇ ಸಾಕು, ಸ್ವಲ್ಪ ಕೆಳಗೆ ಓಕೆನಾ? ಬಲಗಾಲ ಮೇಲೆ ಎತ್ತಿರಿ, ಎತ್ತಿರಿ ಎತ್ತಿರಿ ಎತ್ತಿರಿ, ಇಲ್ಲ ಎತ್ತಿರಿ, ಬಿಡ್ರಿ. ಎಡಗಾಲು ಬೇಡ, ಇದು ಕವರ್ ಮಾಡೋದು. ನನ್ನ ಬೆನ್ನಿನ ಕಡೆ ಬರ್ರಿ, ಇದನ್ನೇ ಕವರ್ ಮಾಡ್ಬೇಡ್ರಿ.
ಹ್ಞೂ.
ಎತ್ತಿರಿ ಮೇಲೆ ಎತ್ತಿರಿ, ಬಿಡ್ರಿ. ಬಲಗಾಲ ಎತ್ತಿರಿ, ಬಿಡ್ರಿ. ಆ ಕಡೆ ಇದು ಬಾಲ್ನ ಒಕ್ಲಕ್ಕೆ ಇಟ್ಕೊಂಡು ಉಲ್ಟಾ ಮಲಗಮ್ಮ.
ಇಲ್ಲ, ಮಲಗಬೇಕಾ?
ನಕ
ಮಕ್ಕಳೇ ಮಕ್ಕಳೇ ಮಲಗ್ರಿ. ಹ್ಞೂ, ಮಲಗ್ರಿ.
ಕರೆಕ್ಟಾಗಿ ಒಕ್ಲತ್ತಕ ಇಟ್ಕ.
ಎಲ್ಲಿ ನೋಡಮ್ಮ ಇಲ್ಲಿ, ದಿಂಬು ಒಳಗೆ ಎಳ್ಕೊಳ್ರಿ, ಕೈ ಹಿಂಗೆ ಮೇಲೆ ಹಾಕೊಳ್ರಿ. ಹ್ಞೂ, ಕಂಫರ್ಟ್ ಇದ್ದೀರಾ?
ಹ್ಞೂ ಹ್ಞೂ.
ಓಕೆ. ಈ ಕೈದು ಈ ಕಾಲು ಮೇಲೆ ಎತ್ತಮ್ಮ. ಹಂಗಲ್ಲಮ್ಮ, ಹಾಂ, ಈ ಕಾಲಮ್ಮ.
ಮೇಲೆ ಮೇಲೆ. ಹ್ಞೂ ಹ್ಞೂ, ಹೆಂಗೆ ಹಂಗಲ್ಲ, ಮ್ಯಾಕ್ಸ್ ಶಿಸ್ತಿಗೆ ಎತ್ತು.
ಅಷ್ಟೇ ಬರೋದು.
ಅಷ್ಟೇ ಸಾಕು ಬಿಡ್ರಿ.
ಹ್ಞೂ ಹ್ಞೂ.
ಇದು ಇದು ಎತ್ರಿ,
ಒಂದೇ ನಿಮಿಷ.
ಸಾಕು, ಎಷ್ಟಾಗುತ್ತೆ ಅಷ್ಟು ಎತ್ರಿ, ಬಿಡ್ರಿ.
ಹ್ಞೂ, ಅಷ್ಟೇ.
ಇದು ಇದು ಎತ್ರಿ, ಬಿಡ್ರಿ.
ಸ್ಟ್ರೈಟ್ ಎತ್ತು, ಮಡಚ್ಬೇಡ.
ಇದು ಇದು ಎತ್ರಿ.
ಇಲ್ಲೆಲ್ಲ ಮಲ್ಕೊಂಡು ಗೊತ್ತಾಗ್ತದೆ.
ಇರ್ಲಿ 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 ಇರ್ಲಿ, ಸರಿ ಸರಿ ಇದೆ. ಹ್ಞೂ, ಬಿಡ್ರಿ, ಸಾಕು ಬಿಡ್ರಿ. ಈ ಕಾಲು ಮಡ್ಚ್ರಿ, ಮೈ ಲೂಸ್ ಬಿಡ್ರಿ, ಬಿಡ್ರಿ, ಕಾಲು ಮಡ್ಚ್ರಿ, ಬಿಡ್ರಿ. ಆ ಕಡೆ ತಿರ್ಗಮ್ಮ, ಗೋಡೆ ಕಡೆ ಫೇಸ್ ಮಾಡಿ. ಅದು ಕೊಡ್ರಿ, ಕೈ ಕಟ್ರಿ, ಕೆಳಗಿನ ಕಾಲು ಚಾಚ್ರಿ, ಮೇಲಿನ ಕಾಲು ಮಡ್ಚ್ರಿ. ಇಲ್ಲಿ ಬರ್ಬೇಕು ಕಾಲು, ಇಲ್ಲಿ ಹಿಂಗೆ ಹಿಂಗೆ ಹಂಗೆ. ಈ ಕಡೆ ತಿರುಗ್ರಿ ತಿರುಗ್ರಿ. ಹಂಗಲ್ಲಮ್ಮ, ಸುಮ್ಮನೆ ನೀನು. ಉಸಿರು ಒಳ ತಗೊಳ್ರಿ, ಬಾಯಿಂದ ಬಿಡ್ರಿ. ಹ್ಞೂ, ಆಯ್ತು. ಹ್ಞೂ, ಈ ಕಡೆ ತಿರುಗ್ರಿ, ಕೈ ಕಟ್ರಿ, ಕೆಳಗಿನ ಕಾಲು ಚಾಚ್ರಿ, ಆ ಕಡೆ ತಿರುಗ್ರಿ, ಆ ಕಡೆ ತಿರುಗ್ರಿ, ತಿರುಗ್ರಿ ತಿರುಗ್ರಿ. ಉಸಿರು ಒಳಗೆ ಬಿಡ್ರಿ. ಸೀದಾ ಮಲ್ಕಮ್ಮ, ದಿಮ್ ಮೇಲೆ ಹೇಳ್ಕೊಳ್ಳಿ, ಮಲಿಕರಿ, ಮೈ ಲೂಸ್ ಬಿಡಮ್ಮ. ಇಲ್ಲಿ ನೋಡಮ್ಮ, ಕಾಲು ಜೋಡಿಸ್ರಿ. ಇಲ್ಲಿ ಬರ್ರಿ ಸರ್. ಪೆನ್ನಲ್ಲಿ ಮಾರ್ಕ್ ಕಾಣ್ತದ?
ಸರ್, ಅದಕ್ಕೇನು? ಹ್ಞೂ
ಕತ್ತೆ ನೋಡಮ್ಮ, ಪೆನ್ನಿನ ಮಾರ್ಕ್ ಕಾಣ್ತದ? ಅಲ್ಲಿಗಿತ್ತದು. ಈಗ ನೋಡ್ರಿ, ಇದು ಲೆವೆಲ್ ಆಯ್ತು.
ಹ್ಞೂ
ಈಗ ಇದು ಹಿಂಗೆ ಇರಬೇಕು ಅಂತಂದರೆ ನೀವು ಯಾವತ್ತೂ ಹಿಂಗೆ ಡೈರೆಕ್ಟ್ ಏಳಬಾರ್ದು, ಹಿಂಗೆ ಮಲಗಬಾರ್ದು.
ಹ್ಞೂ ಹ್ಞೂ
ಹಿಂಗೆ ಎದ್ರಿ ಅಂದರೆ ಮತ್ತೆ ಸ್ಪೈನಲ್ ಕಾಲಮ್ ಮೇಲೆ ಪ್ರೆಷರ್ ಬಿದ್ದು ಮತ್ತೆ ಎಳ್ಕೊಳ್ಳುತ್ತೆ, ಪ್ರಾಬ್ಲಮ್ ಮತ್ತೆ ಕ್ರಿಯೇಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಹೆಂಗೆ ಎದ್ದೇಳದಾರೆ ಬಲ್ದ ಮಗಳಿಗೆ.
ಬಲಗಡೆ ತಿರುಗಿ ಕೈ ಊರಿ ಹೇಳಬೇಕು.
ಹ್ಞೂ.
ಇದು ಅರ್ಥ ಆಯ್ತಾ?
ಆಯ್ತು.
ಆಯ್ತು ಸರ್.
ಕಾಣ್ತಾ ಇದೆಯಾ?
ಹಾಂ ಸರ್.
ಕಾಣಿಸ್ತಿದೆ.
ಡಿಫ್ರೆನ್ಸ್ ಇತ್ತ ಮುಂಚೆ?
ಹ್ಞೂ.
ಆಯ್ತು ಹೌದು ಸರ್.
ಓಕೆ. ಆಮೇಲೆ ಈ ಬೆರಳಲ್ಲಿ ಆಗಲೇ ನೋವು ಇರಲಿಲ್ಲ, ಈಗಲೂ ಇಲ್ಲ.
ಹ್ಞೂ.
ಹೌದಾ?
ಹೌದು ಸರ್.
ಇದರಲ್ಲೂ ಇರಲಿಲ್ಲ, ಈಗಲೂ ಇಲ್ಲ.
ಇಲ್ಲ.
ಆಗಲೇ ಇದರಲ್ಲಿ ಇತ್ತು, ಈಗ ಇದೆಯೇನಮ್ಮ?
ಇತ್ತು ಸರ್ ಅದರಲ್ಲಿ. ಇಲ್ಲ ಸರ್, ಇವಾಗ.
ಈಗ ನೋವಿಲ್ಲ.
ಹ್ಞೂ.
ಇಲ್ಲ, ಎರಡರಲ್ಲೂ ಇಲ್ಲ.
ಎರಡರಲ್ಲೂ ಇಲ್ಲ. ಇನ್ನೂ ಜೋರಾಗಿ ಹಿಚುಕ್ತೀನಮ್ಮ?
ಇಲ್ಲ ಸರ್.
ಇಲ್ಲ. ಆಗಲೇ ಅವ್ರ ಫೇಸ್ ನೋಡಿದ್ರೆ ಗೊತ್ತಾಗ್ತದೆ.
ಹ್ಞೂ.
ನೋಡ್ರಿ, ಇನ್ನೂ ಹಿಚುಕ್ಲಾ ಇದೆಯಾ?
ಇಲ್ಲ ಸರ್, ನೋವಿಲ್ಲ.
ಇದು ಇಲ್ಲ, ಇದು ಇಲ್ಲ.
ಯಾವುದೂ ಇಲ್ಲ ಸರ್.
ಓಕೆ, ಇದು this is called alignment.
ಹ್ಞೂ.
ಹ್ಞೂ.
ಈಗ ಮಗ್ಲಾಗಿ ಕೈ ಊರಿ ಎದ್ದೇಳಿ,
ಹ್ಞೂ. ನಿಧಾನ.
ಕೆಳಗಿಳಿ.
ನಿಧಾನ ಹೇಳಿ.
ಎಲ್ಲಿ ಬರ್ರಿ ಹಿಡ್ಕೊಳಮ್ಮ, ಕೈ ಮೇಲೆ ಎತ್ರಿ, ಆ ಕಡೆ ತಿರುಗ್ರಿ. ಎಷ್ಟಾಗುತ್ತೋ ಅಷ್ಟು ಬೆಂಡ್ ಆಗಮ್ಮ ಹಿಂದಕ್ಕೆ.
ಹ್ಞೂ.
ಬಿಡ್ರಿ ಬಿಡ್ರಿ, ಸಾಕು ಬಿಡ್ರಿ, ಸಾಕು ಬಿಡ್ರಿ, ಅಷ್ಟೇ ಅಮ್ಮ. ಏನು ಕಷ್ಟ ಆಯ್ತಾ?
ಇಲ್ಲ.
ಕೈ ಕೊಡ್ರಿ, ಹಿಂಗನ್ರಿ, ಕೈ ಕೊಡ್ರಿ. ಇಲ್ಲಿ ಬರ್ರಿ, ಅವೆರಡು ಲೈನ್ ಜೋಡಿಸ್ರಿ. ಅಲ್ಲಿ ಜೋಡಿಸಿದ್ದೀರಾ? ಕರೆಕ್ಟಾಗಿ ಜೋಡಿಸ್ರಿ.
ಹ್ಞೂ. ಹ್ಞೂ.
ಕರೆಕ್ಟ್ ಇದೆಯಾ ಅಲ್ಲಿ?
ಹ್ಞೂ.
ಸರ್ ಇಲ್ಲಿ ಬರ್ರಿ, ಕರೀರಿ ಅವ್ರಿಗೆ. ಇಲ್ಲಿ ನೋಡ್ರಿ, ಆಯ್ತು. This is called alignment. ನಾನು ಅವ್ರ ಕಾಲಾದ್ರು ಜಗ್ಗಿದ್ದೀನಿ, ಕೈ ಮುಟ್ಟೇ ಇಲ್ಲ.
ಹ್ಞೂ.
ಹೌದಾ? ಅಲ್ಲಿ ಸೆಟ್ ಆಯ್ತು ಅಂದರೆ ಇಲ್ಲಿ ಸೆಟ್ ಆಗ್ತದೆ. ಈಗ ವಾಕ್ ಮಾಡ್ರಿ, ಸೊಂಟ ನೋವು ಇರಲ್ಲ. ವಾಕ್ ಮಾಡ್ರಿ, ಕತ್ತು ಬಗ್ಗಿಸ್ಬೇಡ್ರಿ, ಫ್ರೀಯಾಗಿ ವಾಕ್ ಮಾಡಿ.
ಒಂದು.
ಮೈ ಲೂಸ್ ಬಿಡ್ರಮ್ಮ,
ಆಯ್ತಾ ನೋವು?
ಇಲ್ಲ.
ನೋವಿಲ್ಲ. ಹೆಂಗ್ ಹೋದ ನೋವು? ಎಲ್ಲೋ ಐತೆ ನೋವು?
ನೋವಿಲ್ಲ ಸರ್, ಇಲ್ಲ, ಎಲ್ಲ ನೋವಿತ್ತು ನನಗೆ.
ಇಲ್ವಾ ಈಗ? ಹ್ಞೂ.
ಇರಲ್ಲ.
ಹ್ಞೂ.
This is called Marma chikitsa. ಇದನ್ನ ಹಿಂದಿನ ಕಾಲದಲ್ಲಿ ವಾರ್ ಫೀಲ್ಡ್ ಅಲ್ಲಿ ಟ್ರೀಟ್ಮೆಂಟ್ ಮಾಡ್ತಾ ಇದ್ರು.
ಹ್ಞೂ.
ನೀವು ಮಿಲಿಟರಿ ಬೇಕಾಗಿರೋ ಟ್ರೀಟ್ಮೆಂಟ್ ಇದು. ಅಲ್ಲಿ ಯುದ್ಧ ಭೂಮಿಯಲ್ಲಿ ಮೆಡಿಸಿನ್ ಕೊಡ್ಲಿಕ್ಕೆ, ಆಯಿಲ್ ಹಚ್ಚಲಿಕ್ಕೆ ಟೈಮ್ ಇರಲ್ಲ. ಟ್ರೀಟ್ಮೆಂಟ್ ಮಾಡೋದು ಹಂಗೆ ಯುದ್ಧ ಕಳ್ಸೋದು, ಇನ್ಸ್ಟೆಂಟ್.
ಹ್ಞೂ.
This is called Marma chikitsa. Okay, ಈಗ ನಾವಿಲ್ಲಲ್ಲಮ್ಮ.
ಇಲ್ಲ ಸರ್, ನೋವಿಲ್ಲ ಸರ್.
ಇನ್ಮೇಲೆ ನಾನು ಹೇಳ್ದಂಗೆ ಕೆಲವು ಎಕ್ಸಸೈಸಸ್ಸು, ಕೆಲವು ಪಥ್ಯಗಳನ್ನ ಮೇಂಟೈನ್ ಮಾಡ್ಕೊಂತ ಹೋಗ್ಬೇಕು.
ಆಯಿತು sir.
Okay okay, thank you.
Okay sir.
ಆಮೇಲೆ ಟ್ರೀಟ್ಮೆಂಟ್ ಮಾಡ್ಬೇಕಾದ್ರೆ ಹಿಂಸೆ ಆಯ್ತಾ ನಿಮಗೆ?
ಇಲ್ಲ ಸರ್, ಏನಾಗಿಲ್ಲ.
ಏನೇ?